ಫೋಟೋಕ್ಕೆ ಚಪ್ಪಲಿ ಹಾರ ಹಾಕೋದು, ಚಪ್ಪಲಿ ಹೊಡೆಯೋ ಕೆಲಸ ಎಲ್ಲ ಮಾಡಿಸಿದ್ರಿ ನೀವು ಸಿದ್ದರಾಮಯ್ಯನವರೇ. ಆದ್ದರಿಂದ ಕಾಂಗ್ರೆಸ್ ಪಾರ್ಟಿ ರಾಜ್ಯದ ಜನರ ಕ್ಷಮೆ ಕೇಳಬೇಕು ಮತ್ತು ಇದರ ಜೊತೆಗೆ ತಕ್ಷಣ ಅವರು ಬಹಿರಂಗ ಕ್ಷಮೆ ಕೇಳೋದ್ರ ಜೊತೆಗೆ ಇದನ್ನು ಇನ್ವೆಸ್ಟಿಗೇಷನ್ ಶುರು ಮಾಡಲಿಕ್ಕೆ ಅನುಮತಿ ಕೊಡಬೇಕು. ಮತ್ತು ಇನ್ನೊಂದು ಬೆಳವಣಿಗೆಯೂ ಕೂಡ ನಡೆದಿದೆ. ಅವರ ವಕೀಲರು ನಾವು ಅಪೀಲ್ ಹೋಗ್ತೀವಿ, ನೀವು ಇದನ್ನು ಅಬೇಯನ್ಸ್ದಲ್ಲಿ ಇಡಬೇಕು ಆರ್ಡ್ರು, ಇದನ್ನು ಎಕ್ಸಿಕ್ಯೂಟ್ ಮಾಡಬಾರ್ದು ಅಂತ ಹೇಳಿದ್ದಾರೆ. ಅದನ್ನು ಕೂಡ ಹೈಕೋರ್ಟು ನಿರಾಕರಿಸಿದೆ. ಹಾಗಾಗಿ ಒಂದು ನಿಮಿಷವೂ ಕೂಡ ಸಿದ್ದರಾಮಯ್ಯನವರಿಗೆ ಈ ಒಂದು ಸಂದರ್ಭದಲ್ಲಿ ಅವ್ರ ಸ್ಥಾನದಲ್ಲಿ ಮುಂದುವರಿಲಿಕ್ಕೆ ಅರ್ಹತೆ ಇಲ್ಲ. ಇದರ ಜೊತೆಯಲ್ಲಿ ರಾಹುಲ್ ಗಾಂಧಿಗೆ ನಾನು ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೇನೆ. ನೀವು ಭಾಳಷ್ಟು ಇತ್ತೀಚೆಗೆ ದೇಶ ವಿದೇಶದಾಗ ಹೋಗಿ ಡೊಂಗಿ ನೈತಿಕತೆಯನ್ನು ಮಾತನಾಡುವಂಥ ಪ್ರಯತ್ನವನ್ನು ಮಾಡಿದ್ದೀರಿ. ಆ ಡೊಂಗಿ ನೈತಿಕತೆಯನ್ನು ಈಗ ನೀವು ನಿಜವಾಗಿ ಅಂತ ಪ್ರದರ್ಶಿಸ್ಬೇಕಂದ್ರೆ ನೀವು you should immediately ask Mister Siddaramaiah to step down. ಹಾಗಾಗಿ ಕಾಂಗ್ರೆಸ್ ಪಾರ್ಟಿ ಅವರೇ ಬೇಲ್ ಮೇಲೆ ಇರೋದ್ರಿಂದ ಅವರಿಂದ ಭಾಳ ನಿರೀಕ್ಷೆ ಮಾಡಲಿಕ್ಕಾಗಲ್ಲ. ಅವರೇ ಕರಪ್ಷನ್ ಕೇಸ್ದಲ್ಲಿ ರಾಹುಲ್ ಗಾಂಧಿ ಅವರು ಬೇಲ್ದಲ್ಲಿ ಇದ್ದಾರೆ. He is on bail. So ಯಾವ ಪಾರ್ಟಿಯ ನಾಯಕರು ಸತತವಾಗಿ ಭ್ರಷ್ಟಾಚಾರದಲ್ಲೇ ತೊಡಗಿದ್ದಾರೆ. UPA ಕಾಲದಲ್ಲಿ 12 ಲಕ್ಷ ಕೋಟಿ ರೂಪಾಯಿದಷ್ಟು ಭ್ರಷ್ಟಾಚಾರ ಆಗಿದೆ ಅನ್ನುವಂಥದ್ದು ಆರೋಪವನ್ನು ನಾವು ಸದನದಲ್ಲಿ ಮಾಡಿದಾಗೂ ಸಹಿತ ಅವರು ಡಿನೈ ಮಾಡಿಲ್ಲ. ಅಂದರೆ ಕರಪ್ಷನ್ ಆಗಿದೆ ಅನ್ನೋದನ್ನು ಒಪ್ಪಿಕೊಂಡಿದ್ದಾರೆ. ಅಂಥವರಿಂದ ಭಾಳ ನಿರೀಕ್ಷೆ ಮಾಡೋಕ್ಕಾಗಲ್ಲ. ಆದರೆ ನಾವು ಪಬ್ಲಿಕ್ ಒಂದು ಎಜುಟೇಷನನ್ನು ಸಾರ್ವಜನಿಕರ ಮೂಲಕ ಹೋರಾಟವನ್ನು ಮಾಡೋದರ ಮೂಲಕ ಅವ್ರ ಮೇಲೆ ಒತ್ತಡ ತರುವಂಥ ಪ್ರಯತ್ನವನ್ನಂತೂ ನಾವು ಮಾಡ್ತೇವೆ.
ಸರಿ, ಬಿಜೆಪಿ ಷಡ್ಯಂತ್ರ ಮಾಡ್ತಿದೆ ರಾಜ್ಯಪಾಲರನ್ನ ಬಳಸ್ಕೊಂಡು.
ಅಲ್ರಿ, ಇದು ಇಷ್ಟು ದಿವಸ ಹೇಳಿದ್ರಿ ಈಗ ಅದನ್ನು ಯಾವಾಗ ರಾಜ್ಯಪಾಲರು ಅನುಮತಿ ಕೊಟ್ಟಿದ್ದರು, ಕನಿಷ್ಠ ಕಾಂಗ್ರೆಸ್ ಪಾರ್ಟಿಯವ್ರಿಗೆ ಅಲ್ಲಿನ ನಿಮ್ಮ ಬೆಂಗಳೂರದ ಸ್ನೇಹಿತರಿಗೂ ನೀವು ತಿಳಿಸ್ರಿ, ಸ್ವಲ್ಪ ಪೆನ್ಡ್ರೈವ್ದಾಗ ಇದ್ದಿದ್ದು ಕಂಟೆಂಟರೇ ಚೇಂಜ್ ಮಾಡಿ ಅಂತ ಹೇಳ್ರಿ. ಅವರು ರಾಜ್ಯಪಾಲರ ಬಗ್ಗೆ ಹಂಗೆ ಹೇಳಿದ್ರು, ಅವರು ಷಡ್ಯಂತ್ರ. ಈಗ ಷಡ್ಯಂತ್ರ ಅಲ್ಲ ಅಂತ ಕೋರ್ಟ್ ಹೇಳಿದಲ್ಲ ನಿಮ್ಗೆ, ಇನ್ಯಾರು ಹೇಳ್ಬೇಕು ನಿಮ್ಗೆ? ಕೋರ್ಟ್ನವ್ರು ಹೇಳಿದ್ದಾರೆ ರಾಜ್ಯಪಾಲರು ಕೊಟ್ಟು ಸರಿ ಇದೆ ಅಂತ. ಈಗೂ ಷಡ್ಯಂತ್ರ ಅಂತ ಹೇಳಿದ್ರೆ ಏನು ಹೇಳ್ಬೇಕು ಅವ್ರಿಗೆ? ಈಗ ರಾಜ್ಯಪಾಲರು ಕೊಟ್ಟದ್ದರ ಷಡ್ಯಂತ್ರ ಅಂತ ನೀವು ಮಾತನಾಡಿ, ಷಡ್ಯಂತ್ರ ಅಂತ ನೀವು ಭಾಷಣ ಮಾಡ್ತಾ ಮಾಡ್ತಾ ಎಲ್ಲ ರೀತಿಯಾದಂಥ ಕುಕೃತ್ಯಗಳಿಗೆ ಪ್ರೋತ್ಸಾಹವನ್ನು ಕೊಟ್ಟು ಕೋರ್ಟಿಗೆ ಹೋದ್ರಿ. ಕೋರ್ಟ್ ಏನು ಹೇಳಿದೆ ನಿಮಗೆ? ನಾನು ಈ ಪ್ಯಾರಾ ಓದಿದ್ರಲ್ಲಿ ಏನಿದೆ ನಿಮ್ಗೆ ಆ ಪ್ಯಾರಾ ಬೇಕಿದ್ದರೆ ಆ ಪ್ಯಾರಾ ಸ್ಪೆಸಿಫಿಕ್ಕಾಗಿ ನಾನು ಕಳಿಸ್ಕೊಡ್ತೀನಿ ನಿಮಗೆ ಎಲ್ಲರಿಗೂ. ಆ ಪ್ಯಾರಾದಲ್ಲಿ ಇಷ್ಟು ಕ್ಲಿಯರ್ ಕಟ್ ಹೇಳಿದ್ದಾರೆ, ಪ್ರೈಮಾ ಫೇಸಿ ಎವಿಡೆನ್ಸ್ ಇದೆ, ಬೇರೆ ಯಾರಿಗೂ ಇದು ಸಿಗಲಿಕ್ಕೆ ಸಾಧ್ಯ ಇರಲಿಲ್ಲ. ಮುಖ್ಯಮಂತ್ರಿ ಮತ್ತು ಇತರ ಸ್ಥಾನಗಳಲ್ಲಿ ಅವರು ಇದ್ದಿದ್ದರಿಂದ ಅವ್ರಿಗೆ ಮಾತ್ರ ಸಿಕ್ಕಿದೆ ಮತ್ತು ಅವರು 62 ಕೋಟಿ ರೂಪಾಯಿ ಬಗ್ಗೆ ಮಾತಾಡಿದ್ದು ಉಲ್ಲೇಖ ಮಾಡಿದ್ದಾರೆ. ಇನ್ನೇನು ಬೇಕು ನಿಮಗೆ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.